Good morning Karnataka. ಈ ಧರ್ಮಸ್ಥಳದ ಹತ್ಯಾಕಾಂಡ ಒಂದು ಒಳ್ಳೆಯ ತಿರುವನ್ನು ತಗೊಳ್ತಾ ಇದೆ. ಎಸ್ ಐ ಟಿ ಅವರು ಇರೋದ್ರಲ್ಲಿ ನಿಯತ್ತಾಗಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ. ಇದರ ಔಟ್ಕಮ್ ಸಹ ಕರೆಕ್ಟ್ ಔಟ್ಕಮ್ ಸಹ I think ಪ್ರಶಂಸನೀಯ. ನಿನ್ನೆ ನಡೆದಂಥ I think ಆ ಗುಡ್ಡದ ಮೇಲೆ ಒಂದಕ್ಕಿಂತ ಹೆಚ್ಚಿನ ಪಳವಳಿಕೆಗಳು, ಅಂದರೆ ಮೂರು ಮೂರು ಸ್ಕೆಲಿಟನ್ಸ್ ಬಾಡಿ ಹ್ಯೂಮನ್ ಸಿಕ್ಕಿದೆ ಅಂತ ಮಾಹಿತಿ ಇದೆ. ಯಾಕಂದರೆ ಮೂರು ಸೀಲ್ಡ್ ಬಕೆಟಲ್ಲಿ, ಸಪ್ರೇಟ್ ಸೀಲ್ಡ್ ಬಕೆಟಲ್ಲಿ, ಮೂರು ಸೀಲ್ಡ್ ಬಕೆಟಲ್ಲಿ ಏನು ಎಸ್ ಐ ಟಿ ಅವರು ಹ್ಯೂಮನ್ ರಿಮೈನ್ಸನ್ನು ತೊಗೊಂಡೋಗಿದ್ದಾರೆ. ಪಾಸಿಬಲಿ ಮೂರಕ್ಕೂ ಹೆಚ್ಚು ಬಾಡಿಗಳು ಸಿಕ್ಕಿದೆ ಅಂತ, ಬಾಡಿಗಳಿಗೆ ಸಂಬಂಧಪಟ್ಟದ್ದು ಸಿಕ್ಕಿದೆ ಅಂತ ಒಂದು ಮಾಹಿತಿ ಇದೆ. ಅಫಿಷಿಯಲಾಗಿ ಏನು ಹೊರಗಡೆ ಬಂದಿಲ್ಲ, ಬಟ್ ಎಸ್ ಆ ಸ್ಪಾಟಲ್ಲಿ ಮೂರು ಬಕೆಟ್ಗಳನ್ನು ಸೀಲ್ ಮಾಡಿಕೊಂಡು ಅದರಲ್ಲಿ ಹ್ಯೂಮನ್ I mean human ರಿಮೈನ್ಸನ್ನು, ಸ್ಕೆಲಿಟನ್ಸನ್ನು ತೊಗೊಂಡೋಗಿದ್ದಾರೆ. ಆ್ಯಂಡ್ ಸಂಬಂಧಪಟ್ಟಂಗೆ ನಿನ್ನೆ I think Belthangady ಪೊಲೀಸಿನ ದಾಖಲೆ ಸುಟ್ಟಾಕಿರೋದ್ರ ಬಗ್ಗೆ ಆಲ್ರೆಡಿ ಒಂದು ಕಾಪಿ ಕೋರ್ಟಲ್ಲಿರೋದ್ರಿಂದ ಅದ್ರ ಬಗ್ಗೆ ನಾವ್ಯಾರು ಭಯ ಬೀಳೋಂಥ ಅವಶ್ಯಕತೆ ಇಲ್ಲ. ಎಸ್ ಐ ಟಿ ಅವರು, if I am not wrong, already ಕೋರ್ಟ್ಗೆ ಆಕ್ಸೆಸ್ ಮಾಡಿದ್ದಾರೆ. ಕೋರ್ಟಲ್ಲಿರೋ ದಾಖಲೆಗಳನ್ನು ಎಸ್ ಐ ಟಿ ಅವರು ಆಕ್ಸೆಸ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಅಂದರೆ ಅದನ್ನು ಕಾಪಿ ತೊಗೊಂಡಿದ್ದಾರೆ ಅಂತ ಮಾಹಿತಿ ಇದೆ, ಅಥವಾ ಕಾಪಿ ಕಾಪಿಗಳಿದೆಯಲ್ಲ ಅಂತ ಅವರು ಚೆಕ್ ಮಾಡಿದ್ದಾರೆ. ನಾವು ಚೆಕ್ ಮಾಡಿದ್ವಿ. ಕೋರ್ಟಲ್ಲಿ ಬೆಳ್ತಂಗಡಿ ಪೊಲೀಸರು ಸುಟ್ಟಾಕ್ದಂಥ ಎಂಟೈರ್ ದಾಖಲೆ ಕೋರ್ಟಲ್ಲಿದೆ, ಒಂದು ಕಾಪಿ. ಸೊ ಹಾಗಾಗಿ ಬೆಳ್ತಂಗಡಿ ಪೊಲೀಸರ ಕಾರ್ಯಕ್ಕೆ ಹೆಚ್ಚಿನ I think importance ಕೊಡುವಂಥ ಅವಶ್ಯಕತೆ ಇಲ್ಲ. ಓಕೆ, ಆ್ಯಂಡ್ ಮೋರೋವರ್ಲಿ ಸಾಮಾಜಿಕವಾಗಿ ಕರ್ನಾಟಕದಲ್ಲಿ ನಡೆದಿರುವ ಈ ಹತ್ಯಾಕಾಂಡ, ಎಸ್ಪೆಷಲಿ ಹೆಣ್ಣು ಮಕ್ಕಳ ವಿರುದ್ಧವಾಗಿ ನಡೆದಂಥ ಹತ್ಯಾಕಾಂಡ ಏನಿದೆ, ಮೀನ್ ಅವರನ್ನು ಕಿಡ್ನ್ಯಾಪ್ ಮಾಡಿ, ಅತ್ಯಾಚಾರ ಮಾಡಿ, ರೇಪ್ ಮಾಡಿ, so we need to seek justice for ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಲೇಬೇಕು. ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಓಕೆ, ಆಮೇಲೆ ಬರೀ ಹೆಣ್ಮಕ್ಳೇ ಸತ್ತಿಲ್ಲ ಆಯಿತಾ, ಈ ಹತ್ಯಾಕಾಂಡವನ್ನು ರಿಪೋರ್ಟ್ ಮಾಡಿದಂಥ ರಿಪೋರ್ಟರ್ಗಳು ಕೂಡ ಸಿಕ್ಕಿದೆ. ನಿಮಗೆಲ್ಲ ಗೊತ್ತಿದೆ, ಲಂಕೇಶ್ ಪತ್ರಿಕೆಯ ತುಂಬ ಎಷ್ಟು ಫೇಮಸ್ ಅಂತ. ಲಂಕೇಶ್ ಪತ್ರಿಕೆಯವರು ಮಾರ್ಚ್ ಹದಿನಾಲ್ಕು ಮಾರ್ಚ್ ಎರಡು ಸಾವಿರದ ಒಂದರಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ಆರ್ಟಿಕಲ್ ಬರೀತಾರೆ. ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ಹತ್ಯಾಕಾಂಡದ ಬಗ್ಗೆ ಲಂಕೇಶ್ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬರುತ್ತೆ. ಬರ್ದವನು ಬಿ ಎಂ ರಶೀದ್ ಅಂತ. ಓಕೆ, ಬಿ ಎಂ ರಶೀದ್ ಬರೆದಂಥ ಆರ್ಟಿಕಲ್ ಧರ್ಮಸ್ಥಳದ ಬಗ್ಗೆ. ಕೆಲವೇ ದಿನಗಳಲ್ಲಿ ಬಿ ಎಂ ರಶೀದ್ ರಿಪೋರ್ಟ್ರು ಒಂದು ಲಾಡ್ಜಲ್ಲಿ ಹೆಣವಾಗಿ ಸಿಗ್ತಾನೆ. ಯಾರು ಸಾಯಿಸಿದ್ರು, ಹೇಗೆ ಸತ್ತ, ಆತ್ಮಹತ್ಯೆನ, ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಕಾರಣ ಯಾಕೆ ಅಂತಂದರೆ ದೊಡ್ಡ ದೊಡ್ಡವ್ರ ಕೈವಾಡ ಈ ಕೊಲೆನಲ್ಲಿತ್ತು ಅಂತ.